ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವೀಡಿಯೋ ಬಂದು ನಮ್ಮ ಮೈಸೂರು ವಿಭಾಗದಲ್ಲಿ ಗಣಪತಿ ವಿಸರ್ಜನೆ ತುಂಬಾ ವಿಶೇಷ ಅಂದರೆ ತುಂಬಾ ವಿಶೇಷ. ಎಷ್ಟು ಅಂದರೆ, ಯಾಕಂದರೆ ನಮ್ಮ ಗಣಪತಿ ಬಿಡಬೇಕಾದ್ರೆ ತಾಯಿ ಆದಿಶಕ್ತಿ ಜೊತೇಲಿ ಇದ್ದೇ ಇರ್ತಾರೆ ಯಾವಾಗ್ಲೂ. ಆದಿಶಕ್ತಿ ಇಲ್ಲದಂತೆಯೇ, ಯಾಕಂದರೆ ಹನುಮಂತ ದೇವರು ಮತ್ತು ಹಾಗೆ ಆದಿಶಕ್ತಿ ಮುಂದುಗಡೆ ಹಿಂದೆ ಹಿಂದ್ಗಡೆಯಿಂದಲೇ ಗಣಪತಿ ಬರುವುದು ತುಂಬಾ ವಿಶೇಷ ಫ್ರೆಂಡ್ಸ್. ಯಾವ ಒಂದು ಗಣಪತಿ ಬಿಡಬೇಕಾದ್ರೂ ಆದಿಶಕ್ತಿ ಇದ್ರೇ ಒಂದು ಮೆರವಣಿಗೆ ಅಂತಲೇ ಹೇಳ್ಬೋದು. ಆ ಆದಿಶಕ್ತಿನ ಮುಂದೆ ಇಟ್ಕೊಂಡು ನೆಕ್ಸ್ಟು ಫಸ್ಟು ಹನುಮಂತ ಮತ್ತು ಆದಿಶಕ್ತಿ, ಅದಾದ ಮೇಲೆ ವಿನಾಯಕ. ಯಾಕಂದರೆ ಎಲ್ಲನೂ ಎತ್ತಿನ ಗಾಡಿ ರೂಪದಲ್ಲಿ ಆದಿಶಕ್ತಿನಾಗಲಿ ಹನುಮಂತನಾಗಲಿ ಮೆರವಣಿಗೆ ಮಾಡಿ ಮತ್ತು ಗಣಪತಿ ಮೆರವಣಿಗೆ ಮಾಡಿ ಮತ್ತು ವಿಸರ್ಜನೆ ಮಾಡ್ತಾರೆ. ಒಂಥರ ಡಿಫ್ರೆಂಟಾಗಿ ಒಬ್ಬೊಬ್ಬರು ಒಂದೊಂದು ಥರ ಗಣಪತಿನ ಬಿಡ್ತಾರೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಆ ಡೋಲು ಲಗಾರಿ, ಆ ಕುಣಿತ, ದೊಡ್ಡೋರಿಂದ ಚಿಕ್ಕವ್ರವರೆಗೂ ಕುಣಿತ, ತುಂಬಾ ಒಂದು ಖುಷಿಯಿಂದ ಗಣಪತಿ ಇಡುವಾಗ ಇರುವಂಥ ಖುಷಿಗಿಂತಲೂ ಬಿಡ್ತಾರಲ್ಲ, ಆ ಬಿಡುವಂಥ ಸಮಯದಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ. ಮತ್ತು ಹಾಗೆ ತುಂಬಾ ಅದ್ಭುತವಾಗಿ ದೇವರು ನಮ್ಮ ಈ ಒಂದು ನಾವಿರುವಂಥ ಭಾಗದಲ್ಲಿ ಆ ದೇವರಿಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾರೆ. ಅದರಲ್ಲೂ ಈಗ ನಮ್ಮ ನಾವಿರೋ ಒಂದು ಏರಿಯಾದಲ್ಲಂತೂ ತಾಯಿ ಆದಿಶಕ್ತಿ ಅಂದರೆ ಚಾಮುಂಡೇಶ್ವರಿ, ಮೈಸೂರಿಗೆ ಅಧಿದೇವತೆ ಚಾಮುಂಡೇಶ್ವರಿನ ಮೆರವಣಿಗೆ ಮಾಡ್ತಾರೆ. ಪ್ರತಿಯೊಂದು ಗಣಪತಿ ಬಿಡಬೇಕಾದ್ರೂ ಅಲ್ಲಿ ಇದು ಏನಪ್ಪ ಆಂಜನೇಯ ಸ್ವಾಮಿ ಹಾಗೆ ತಾಯಿ ಚಾಮುಂಡೇಶ್ವರಿ ಇದ್ದೇ ಇರ್ತಾರೆ. ತುಂಬಾ ಖುಷಿಯಾಗುತ್ತೆ. ಮತ್ತು ಹಾಗೆ ನೋಡಿ ಹುಡುಗರೆಲ್ಲ ಕುಣಿಯೋದು, ಡ್ಯಾನ್ಸ್ ಮಾಡೋದು, ಎಷ್ಟು ಎಂಜಾಯ್ ಮಾಡ್ತಾರೆ ಅಂದರೆ ಗಣಪತಿ ಬಿಡ. ಮತ್ತು ಇಲ್ಲಿ ಗಣಪತಿ ಇಟ್ಟು 3 ದಿನ 5 ದಿನಕ್ಕೆ ತುಂಬ ಕಡಿಮೆ ಬಿಡೋದು. 15 ದಿನ 20 ದಿನ ಆದರೂ ಗಣಪತಿನ ಇಟ್ಟಿರ್ತಾರೆ. ಗಣಪತಿ ಇಟ್ಟು ಅನ್ನದಾನ ಮಾಡ್ತಾರೆ ಫ್ರೆಂಡ್ಸ್. ಗಣಪತಿ ನಾಳೆ ಬಿಡೋದು ಅಂದರೆ ಹಿಂದಿನ ದಿನ ನೋಡಿ ಇಲ್ಲಿರೋಂಥ ಒಂದೊಂದು ಏರಿಯಾದಲ್ಲೂ ಒಂದೊಂದು ಏರಿಯಾದಲ್ಲೂ ಎರಡೆರಡು ಗಣಪತಿ ಇಟ್ಟಿರ್ತಾರೆ. ಅವರೆಲ್ಲ ಒಂದೊಂಥರ ಡಿಫ್ರೆಂಟಾಗಿ ಗಣಪತಿ ವಿಸರ್ಜನೆ ಮಾಡಬೇಕಾದ್ರೆ, ಮೆರವಣಿಗೆ ಮಾಡಬೇಕಾದ್ರೆ ತುಂಬ ಚೆನ್ನಾಗಿರ್ತಾರೆ. ಮತ್ತು ಹಾಗೆ ಪ್ರತಿಯೊಬ್ಬರು ಅನ್ನದಾನ ಮಾಡಿಸ್ತಾರೆ ಫ್ರೆಂಡ್ಸ್. ಹುಡುಗರೆಲ್ಲ ಫಂಡ್ ಕಲೆಕ್ಟ್ ಮಾಡಿ ಅವ್ರದ್ದು ಒಂದೊಂದೊಂದೊಂದು ಬ್ಯಾಚ್ ಇರುತ್ತೆ, ಅದು ಕಲೆಕ್ಟ್ ಮಾಡಿ ಅನ್ನ ಪ್ರದರ್ಶನ ಅಂದರೆ ಅನ್ನ, ಸಾಂಬಾರು, ಪಾಯಸ ಈ ಥರ ಒಬ್ಬೊಬ್ಬರು ಎಲ್ಲರೂ ಒಂದೊಂದು ಏರಿಯಾದಲ್ಲಿ ಒಂದೊಂದು ದಿನ ಅಂತ ಅನ್ನ ಪ್ರಸಾದನ ಎಲ್ಲ ಜನರಿಗೂ ಅನ್ನ, ಇಡೀ ಊರಿಗೆ ಊಟ ಹಾಕ್ತಾರೆ. ಊಟ ಹಾಕಿ ಮತ್ತೆ ಮಾರನೇ ದಿನಕ್ಕೆ ಗಣಪತಿ ವಿಸರ್ಜನೆ ಮಾಡ್ತಾರೆ. ಅದು ಬೆಳಿಗ್ಗೆ ಟೈಮ್ ಅಂತೂ ಮಾಡಿದ್ರೆ ವೀಡಿಯೋ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ಏನು ಮಾಡೋದು, ಎಲ್ಲ ಸಂಜೆ ಟೈಮ್ ಮಾಡ್ತಾರೆ ನೋಡಿ. ಅದು ದೇವರ ಅದೃಷ್ಟ ಅನ್ನೋದು. ಇವತ್ತು ಗಣಪತಿ ತೆಗೆದಿದ್ದಾರೆ ಸಿಕ್ಕಾಪಟ್ಟೆ ಫ್ರೆಂಡ್ಸು. ಮಳೆನೇ ಇರ್ತಿದ್ದಿಲ್ಲ, ಇದ್ದಕ್ಕಿದ್ದಂಗೆ ಮಳೆ ಬಂತು. ತುಂಬಾ ಖುಷಿಯಾಗಿದೆ. ಅದು ದೊಡ್ಡವರಿಂದ ಚಿಕ್ಕವ್ರಿಗೆ ಎಂಜಾಯ್ ಮಾಡೋದು, ವಯಸ್ಸಾದವರು, ಹುಡುಗರುಗಳು ಎಷ್ಟು ಚೆಂದ ಏನು ಮಾಡ್ತಾರೆ. ಈ ಗಣಪತಿ ತಗೊಂಡೋಗ್ಬೇಕಾದ್ರೆ ಇಲ್ಲಿ ಲಿಂಗ ಬೀರನ್ನ ಕರೆಸಿದ್ದಾರೆ.
ಇದೊಂಥರ ವಿಶೇಷವಾದದ್ದು. ಇನ್ನೊಂದಿದೆ ವಿಶೇಷವಾಗಿ, ಇನ್ನೊಂದು ಗಣಪತಿ ಬಿಡ್ತಾರೆ ಫ್ರೆಂಡ್ಸ್, ಅದಂತೂ ಸಖತ್ತಾಗಿರುತ್ತೆ. ಒಂದು ನಮ್ಮ ಇಡೀ ಏರಿಯಾಕ್ಕೇ ದೊಡ್ಡ ಗಣಪತಿ ಅದು. ಗಣಪತಿನ ಅದು ಇನ್ನೂ ಒಂದು 15 ಒಂದು ವಾರ ಆಗ್ಬೋದು ಅದನ್ನ ಬಿಡಬೇಕಾದ್ರೆ. ಅದು ತುಂಬಾ ಇಡೀ ಫ್ಯಾಮಿಲಿ ಕುಟುಂಬ ಹೇಗಿರುತ್ತೆ, ರಾಮ ಲಕ್ಷ್ಮಣ ಮತ್ತು ಹಾಗೆ ಸೀತೆ, ಇದು ಈ ಥರ ನೋಡಿ. ಫಸ್ಟು ಎತ್ತಿನ ಗಾಡೀಲಿ ಹನುಮಂತ ದೇವರನ್ನ ಮೆರವಣಿಗೆ ಮಾಡ್ತಾರೆ. ಮತ್ತೆ ಬಂದು ನಮ್ಮ ತಾಯಿ ಚಾಮುಂಡೇಶ್ವರಿ ಆದಿಶಕ್ತಿನ ಮೆರವಣಿಗೆ ಮಾಡ್ತಾರೆ ಎತ್ತಿನ ಗಾಡೀಲಿ. ಇದಾದಮೇಲೆ ಇದು ಬರುತ್ತೆ, ಏನು ಲಿಂಗ ಬೀರದು, ಮನೆ ಅವ್ರದ್ದು ಮನೆ ದೇವ್ರದ್ದು ಲಿಂಗ ಬೀರದ್ದು ಒಂದು ಇದನ್ನು ತೊಗೊಂಡು ಬರ್ತಾರೆ ನೋಡಿ. ಇಲ್ಲಿ ತೊಗೊಂಬರ್ತಾರೆ, ವಾದ್ಯ ಸಮೇತ ಬರ್ತಾರೆ. ಗಣಪತಿ ಬಿಡ್ಬೇಕಾದ್ರೆ ನಿಜವಾಗ್ಲೂ ಫ್ರೆಂಡ್ಸ್, ನಾನು ಈ ಥರ ಒಂದು ಭಾಗದಲ್ಲಿ ನಾನು ಯಾವ ಸೈಡು ನೋಡಿಲ್ಲ. ಆಲ್ಮೋಸ್ಟ್ ನಾವು ಕೊಡಗಲ್ಲಿ ಬೆಳೆದಿರೋದ್ರಿಂದ ಇದನ್ನೆಲ್ಲ ನಾವು ತುಂಬಾ ನಾವು ಮೈಸೂರು ವಿಭಾಗದಲ್ಲಿ ತುಂಬಾ ಎಂಜಾಯ್ ಮಾಡ್ತೀವಿ ನೋಡಿ. ಇದು ಅವ್ರ ಮನೆ ದೇವ್ರುಗಳ್ದು ಒಂದು ಇದು ತಗೊಂಡು ಲಿಂಗ ಬೀರಯ್ಯನ ಕರೆಸಿದ್ದಾರೆ. ಲಿಂಗ ಬೀರಯ್ಯನ ಕರೆಸಿ ಮೆರವಣಿಗೆ ಮಾಡ್ತಾಯಿದ್ದಾರೆ. ತುಂಬಾ ಖುಷಿಯಾಗುತ್ತೆ. ಒಂದೊಂದು ಗಣಪತಿ ನೋಡಬೇಕಾದ್ರೆ ಫ್ರೆಂಡ್ಸ್ ತುಂಬ ಎಷ್ಟು ಅಂದರೆ ಕಣ್ಣು ತುಂಬ್ಕೊಳ್ಳೋದು, ಆ ಕಣ್ಣಲ್ಲಿ ನೀರೇ ಬಂದ್ಬಿಡುತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿ ದೇವ್ರನ್ನ ಒಂದು ಆರಾಧನೆ ಮಾಡೋವಂಥ ಊರು ತಾಯಿ ಚಾಮುಂಡೇಶ್ವರಿನ ನೋಡಿ. ನಮ್ಮ ವಿನಾಯಕ ಎಷ್ಟು ಚೆಂದ ಕಾಣಿಸ್ತಾ ಇದ್ದಾರೆ. ಹುಡುಗರಂತೂ ಅದು ವಿನಾಯಕನ ಕಾರಲ್ಲಿ ತೊಗೊಂಡು ಹೋಗ್ತಾಯಿದ್ದಾರೆ ಫ್ರೆಂಡ್ಸ್. ಆ ಕಾರ್ದು ಬ್ಯಾಕ್ ಇದೆಯಲ್ಲ, ಇವರು ಸ್ಕೂಲಲ್ಲಿ PT master, ಮಕ್ಕಳುಗಳಿಗೆಲ್ಲ PT ಹೇಳ್ಕೊಡೋವಂಥ ಮಾಸ್ಟ್ರು ಅವರು. ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ನೋಡಿ, ಕಾರಲ್ಲಿ ನಮ್ಮ ವಿನಾಯಕನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ಖುಷಿ ಆಗುತ್ತೆ ಅಂದರೆ ಇದೊಂಥರ ಗಣಪತಿ ಆದರೆ ಫ್ರೆಂಡ್ಸ್, ನಾನು ಇನ್ನೊಂದು ಗಣಪತಿ ಮೊನ್ನೆ ಹೋಗಿದ್ದು, ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೆ, ಒಟ್ಟಿಗೆ ಅಪ್ಲೋಡ್ ಮಾಡ್ತಿದ್ದೀನಿ ಎರಡನ್ನೂ. ಫ್ರೆಂಡ್ಸ್ ನೋಡಿ, ಹಾಗೆ ಈ ಥರ ಒಂದು ನೋಡೋಕ್ಕೆ ಒಂದು ಎರಡು ಕಣ್ಣೇ ಸಾಲದು. ಈ ಥರ ಒಂದು ಗಣಪತಿಗಳನ್ನ ನೋಡಿ, ಲಿಂಗ ಬೇರೆ ಕಡೆಯಿಂದ ಡ್ಯಾನ್ಸ್ ಮಾಡಿಸೋದೇ ಆಗಲಿ, ಒಬ್ಬೊಬ್ಬರು ಒಂದೊಂದು ಥರ ಒಂದೊಂದು ಥರ. ಇನ್ನು ದೊಡ್ಡ ಗಣಪತಿ ಮಾತ್ರ ಅದು ಇನ್ನೂ ಚೆನ್ನಾಗಿ ಮಾಡ್ತಾರೆ. ಅದನ್ನಂತೂ ಎರಡು ಕಣ್ಣಲ್ಲಿ ನೋಡೋಕೆ ಸಾಲಲ್ಲ. ಏಕೆಂದರೆ ಗಣೇಶ, ಇದು ಏನಪ್ಪ, ಸುಬ್ರಹ್ಮಣ್ಯೇಶ್ವರ, ಶಿವ, ಪಾರ್ವತಿ, ಮತ್ತು ಅದು ಒಂದು ಬಳಗ ಏನಿದೆ, ವಿಘ್ನೇಶ್ವರಂದು ಬಳಗ ಏನಿದೆ ಅದು ಸಮೇತ ಅವರು ಇದು ಮಾಡ್ತಾರೆ. ಇದು ಬಂದು ನಮ್ಮ ಮನೆ ಹತ್ರ ಇನ್ನೂ ಒಂದು ಗಣಪತಿ ಪಕ್ಕದಲ್ಲಿರುವಂಥ ಆ ಗಣಪತಿ, ಅದನ್ನು ಅಷ್ಟೇ ಮೆರವಣಿಗೆ ಮಾಡ್ತಾಯಿದ್ರು. ಅದನ್ನು ಹಂಗೆ ಸ್ವಲ್ಪ ವೀಡಿಯೋ ಕ್ಯಾಪ್ ಮಾಡ್ಕೊಂಡ್ವಿ. ನೋಡಿ ಫ್ರೆಂಡ್ಸ್, ಒಂದೊಂದು ಒಂದೊಂದು ಥರ ಆ ಗಣಪತಿಗಳನ್ನ ಮೆರವಣಿಗೆ ಮಾಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದು ತಪ್ಪ ಒಂದು ಖುಷಿ ಕೊಡುವಂಥದ್ದೇ ಗಣಪತಿ ಬಿಡ್ಬೇಕಾದ್ರೆ ತುಂಬಾ ವಿಶೇಷ ಅಂತ ಹೇಳ್ಬೋದು. ಆದರೂ ನಮ್ಮ ಮನೆ ಏರಿಯಾದಲ್ಲಿ ಫ್ರೆಂಡ್ಸ್ ಈ ಸಲ ಜಾಸ್ತಿ ಗಣಪತಿ ಬಂದಿಲ್ಲ. ಯಾಕಂದರೆ ನಮ್ಮ ಮನೆ ಹತ್ರ ಸ್ಮಶಾನ ಇರೋದ್ರಿಂದ ಜಾಸ್ತಿ ಗಣಪತಿನ ಬಂದಿಲ್ಲ. ನೋಡಿ, ಈ ಗಣಪತಿಲೂ ಇದಿದೆ, ಎತ್ತಿನ ಗಾಡಿ ಇದೆ, ತಾಯಿ ಆದಿಶಕ್ತಿ ಇದೆ, ಮತ್ತು ಹಾಗೆ ಹನುಮಂತ ದೇವರಿದೆ ನೋಡಿ. ಫಸ್ಟು ಹನುಮಂತ ದೇವರು ಹೋಗ್ತಾರೆ, ಮತ್ತು ನೆಕ್ಸ್ಟ್ ಬಂದು ತಾಯಿ ಆದಿಶಕ್ತಿನ ಕರ್ಕೊಂಡು ಹೋಗ್ತಾರೆ. ಅದಾದಮೇಲೆ ನೋಡಿ ಆದಿಶಕ್ತಿ, ಗೌರಮ್ಮ ಆದಿಶಕ್ತಿ ಎರಡು ಒಟ್ಟಿಗೆ ಹೋಗ್ತಾರೆ. ಮತ್ತು ಅದಾದಮೇಲೆ ಬಸವಣ್ಣ ಹೋಗುತ್ತೆ. ಬಸವಣ್ಣ ಆದಮೇಲೆ ನಮ್ಮ ವಿನಾಯಕನ ಕರ್ಕೊಳ್ತಾರೆ. ಡ್ಯಾನ್ಸು ಅದೊಂಥರ ಎಷ್ಟು ಖುಷಿಯಾಗುತ್ತೆ ಫ್ರೆಂಡ್ಸ್ ಅಂತಂದರೆ ಅಷ್ಟು ಕಣ್ಣು ಸಾಲದು ತುಂಬ್ಕೊಳ್ಳೋಕ್ಕೆ. ಇದು ಎರಡನೇ ಗಣಪತಿ. ಇದನ್ನು ಬಂದು ಸಣ್ಣದು ಬುಲ್ಡೋಜರ್ ಇದೆಯಲ್ಲ, ಅದರಲ್ಲಿ ತಗೊಂಡು ಬಂದರು ಗಣಪತಿನ. ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ನಮ್ಮ ಮೈಸೂರು ಭಾಗದಲ್ಲಿ ಗಣಪತಿ ವಿಸರ್ಜನೆ ಮಾತ್ರ ತುಂಬಾ ವಿಶೇಷವಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಮತ್ತು ಇನ್ನೇನು ಇನ್ನೊಂದು ತಿಂಗಳಿದೆ, ನವರಾತ್ರಿ ಸ್ಟಾರ್ಟ್ ಆಯಿತು. ನವರಾತ್ರಿ ಟೈಮಲ್ಲೂ ಅಷ್ಟೇ ಎಲ್ಲ ದೇವ್ರುಗಳು ಮೈಸೂರು ವಿಭಾಗದಲ್ಲಿ ಎಲ್ಲ ಆದಿಶಕ್ತಿ ದೇವರುಗಳಲ್ಲೂ ಆ 9 ದಿನ ತುಂಬಾ ವಿಶೇಷವಾಗಿ ಪೂಜೆಗಳನ್ನ ಸಲ್ಲಿಸ್ತಾರೆ. ಹಾಗಾಗಿ ಈಗ ಗಣಪತಿ ಉತ್ಸವ ಫಸ್ಟ್ ಬರೋದೇ ಗಣಪತಿ ಹಬ್ಬ. ಆದ್ದರಿಂದ ನೆಕ್ಸ್ಟು ತಾಯಿ ಆದಿಶಕ್ತಿ ಗೌರಮ್ಮ ಮತ್ತು ಹಾಗೆ ವಿನಾಯಕ ಬಂದು ಹೋದ ತಕ್ಷಣವೇ ನೆಕ್ಸ್ಟ್ ಬರೋದು ತಾಯಿ ಚಾಮುಂಡೇಶ್ವರಿ. ಅದಾದಮೇಲೆ ಬರುವುದು ನಮ್ಮ ನಂಜುಂಡೇಶ್ವರನ ತೇರು, ಅಂದರೆ ನಮ್ಮ ಶಿವಪ್ಪನ ಹಬ್ಬ ಬರುತ್ತೆ. ಫಸ್ಟು ಮಗ ಬಂದು ಹೋಗ್ತಾ ಇದ್ದಾನೆ ಇವಾಗ. ಫ್ರೆಂಡ್ಸ್, ಖುಷಿಯಾಗುತ್ತೆ ಈ ಥರ ಎಲ್ಲ ಒಂದು ಹಬ್ಬಗಳನ್ನ ಆಚರಣೆ ಮಾಡುವಂಥ ಊರುಗಳಲ್ಲಿ ತಾಯಿ ಏನೇ ಅಂದರೂ ಆದಿಶಕ್ತಿನ ಬಿಟ್ಟು ಇಲ್ಲಕ್ಕೆ ಇಲ್ಲ, ಆ ಥರ ಇರುತ್ತೆ. ಫ್ರೆಂಡ್ಸ್, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಾಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬಾ ಕಷ್ಟಪಟ್ವಿ ವಿಡಿಯೋ ಮಾಡೋಕ್ಕಂತೂ, ಏಕೆಂದರೆ ತುಂಬ ರಶ್ ಇತ್ತು, ಅಲ್ಲಿ ಹೋಗೋಕ್ಕಾಗ್ತಿಲ್ಲ. ಏಕೆಂದರೆ ತುಂಬ ಹುಡುಗರು ಬ್ಯಾಚೇ ಇದ್ದರು, ಅಲ್ಲಿ ಹೋಗೋಕ್ಕಾಗ್ತಿದ್ದಿಲ್ಲ. ಆದರೂ ನೋಡಿ ಇಲ್ಲಿ ಗಣಪತಿನ ಹೇಗೆ ತಿರುಗಿಸ್ತಾರೆ ಅಂದರೆ ಎರಡು ಕಣ್ಣು ಸಾಲದು ನಿಜ ಫ್ರೆಂಡ್ಸ್ ಮಾತ್ರ. ಅಷ್ಟು ಚೆನ್ನಾಗಿ ಗಣಪತಿನ ಹಿಂಗೆ ತಿರುಗಿಸ್ಬಿಟ್ರು. ಖುಷಿ, ಎಷ್ಟು ಜನ ಕಿರ್ಚಾಡಿದರು ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಗಣಪತಿನ ಈ ಥರ ತಿರುಗಿಸಿದ್ರು. ಖುಷಿ ಆಗ್ತಿತ್ತು. ಫ್ರೆಂಡ್ಸ್, ನಿಮ್ಮ ಊರಿನ ಭಾಗದ ಸೈಡಲ್ಲಿ ಯಾವ ಥರ ಗಣಪತಿ ವಿಸರ್ಜನೆ ಮಾಡ್ತಾರೆ, ಈ ಥರ ಎಲ್ಲ ಏನೇನು ವಿಶೇಷ ಇರುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ನಮ್ಮ ಎರಡು ಗಣಪತಿಯ ವಿಡಿಯೋ ನಿಮ್ಗೆ ಮೆರವಣಿಗೆ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಫ್ರೆಂಡ್ಸ್, ಹಾಗೆ ಮಸ್ತಾಗಿತ್ತು, ಯಾಕೆಂದರೆ ವಾಲ್ಯೂಮ್ ಕೊಡೋಕ್ಕಾಗಲ್ಲ, ಕಾಪಿ ರೇಟಿಂಗ್ ಬರುತ್ತೆ ಅಂತಂದ್ಬಿಟ್ಟು ನಾನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಈ ವಿಡಿಯೋ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಗಣಪತಿ, ಎರಡು ಗಣಪತಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಮೈಸೂರು ಭಾಗದ ವಿಶೇಷ ನಿಮ್ಗೆ ಈ ಒಂದು ಪದ್ಧತಿ ನಿಮ್ಗೆ ಇಷ್ಟ ಆದರೆ ಕಮೆಂಟ್ಸ್ ಹಾಕಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. Thank you so much. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ. ವಿಘ್ನೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾ ಹಾ ಡ್ಯಾನ್ಸ್ ನೋಡೋದಕ್ಕೆ ಒಂಥರ ಖುಷಿ ನಮಗೂ, ಆ ಸೌಂಡಿಗೆ ನಮಗೂ ಡ್ಯಾನ್ಸ್ ಮಾಡಬೇಕು ಅಂತ ಅನ್ನಿಸ್ತದೆ.
ಆದರೆ ಎಲ್ಲದರಲ್ಲೂ ಪೊಲೀಸ್ ಮಾತ್ರ ಇದ್ದಂಗೆ ಇರ್ತಾರೆ. ಹುಡುಗರು ಹುಡುಗರು ಗಲಾಟೆ ಮಾಡ್ಕೊಂಬಿಡ್ತಾರೆ ಅಂತ ಅವ್ರ ಜೊತೆ ಪೊಲೀಸ್ ಯಾವಾಗಲೂ ಕಾವಲಿರ್ತಾರೆ. ಆದರೆ ಪಾಪ ಪೊಲೀಸವ್ರಿಗೂ ಈ ಟೈಮಲ್ಲಿ ತುಂಬಾ ಕಷ್ಟ ಆಗ್ಬಿಡುತ್ತೆ, ಗಣಪತಿ ಬಿಡ್ಬೇಕಾದ್ರೆ ಹುಡುಗರು ಹುಡುಗರು ಗಲಾಟೆ ಮಾಡ್ಕೊಂಬಿಡ್ತಾರೆ ಅಂತ. ಆಲ್ಮೋಸ್ಟ್ ಗಲಾಟೆ ಮಾಡಿಕೊಂಡ್ರು ಬಿಟ್ಟರು ಇದರಲ್ಲಿ. ಓಕೆ ಫ್ರೆಂಡ್ಸ್, ಬಾಯ್. ಎಲ್ಲರಿಗೂ thank you so much ಅಂತ ಕೇಳ್ಕೊತೀನಿ.
ಏ ಹೋಗ. ಮಧು, ಮಧು, ಏ ಮಧು, ಕರಿಯ ಬೆಟ್ಟ ಕಿವಿನೇ ಕೇಳಲ್ಲ. ಏ ಮಧು, ಕಿವಿ ಕೇಳಲ್ವಾ? ಕಿವಿ ಕೇಳಲ್ವಾ? ಆಸಿಂದ ಕರೆದು ಮಾಡು ಡ್ಯಾನ್ಸ್ ಇದುವೇ. ಬರೀ ಇಷ್ಟಕ್ಕೆ ಸಾಕಾದ್ರೆ.